ಬೆಂಗಳೂರಿನಲ್ಲಿ gruha jyothi ಉಳಿತಾಯ ಮನೆ ಮಾಲೀಕರ ಪಾಲಾಗ್ತಾ ಇದೆ. ನೋಡಿ, ಇದೊಂಥರ ಯಾವ ತರ ಅಂತ ಅಂದ್ರೆ ದೇವ್ರು ವರ ಕೊಟ್ರು ಪೂಜಾರಿ ಕೊಡಲ್ಲ ಅಂತಾರಲ್ಲ, ಹಂಗಾಗ್ಬಿಟ್ಟಿದೆ. ಜನರಿಗೆ ಒಳ್ಳೇದಾಗ್ಲಿ, ಅಭಿವೃದ್ಧಿ ಆಗ್ಲಿ ಅನ್ನುವಂತ ಕಾರಣಕ್ಕೆ ಸರ್ಕಾರ ಯೋಜನೆಯನ್ನ ಜಾರಿಗೆ ತಂದಿದೆ. ಆದ್ರೆ ಇಲ್ಲಿ ಏನಾಗ್ತಿದೆ ಸಮಸ್ಯೆ ಅಂದ್ರೆ, ಬೆಂಗಳೂರಿನಲ್ಲಿ ಈ gruha jyothi ಉಳಿತಾಯ ಬಿಟ್ಟಿದೆ. ಸರ್ಕಾರ ಕೊಟ್ಟಿದ್ದನ್ನ ಕಿತ್ಕೊಳ್ತಿದ್ದಾರೆ ಮನೆ ಮಾಲೀಕರು. ಬಾಡಿಗೆ ಮನೆವಾಸಿಗಳಿಗೆ ಬಾಡಿಗೆಯನ್ನ ಹೆಚ್ಚಿಸ್ತಾ ಇದ್ದಾರೆ ಮಾಲೀಕರು. ಗೃಹ ಜ್ಯೋತಿಯಲ್ಲಿ ಉಳಿದಿದ್ದ ಹಣ ಮನೆ ಓನರ್ ಪಾಲಾಗ್ತಾ ಇದೆ. ಕೆಲವು ಗ್ರಾಹಕರಿಗೆ ವಿದ್ಯುತ್ ಬಿಲ್ ಶೂನ್ಯವಾಗಿದೆ, ಇನ್ ಕೆಲವರಿಗೆ ತುಂಬಾ ಕಡಿಮೆ ವಿದ್ಯುತ್ ಬಿಲ್ ಬರ್ತಾ ಇದೆ. ಕರೆಂಟ್ ಬಿಲ್ ಕಮ್ಮಿ ಬರ್ತಿರೋದನ್ನ ನೋಡಿ ಬಾಡಿಗೆಯನ್ನ ಹೆಚ್ಚಿಸ್ತಾ ಇದ್ದಾರೆ ಓನರ್ಗಳು. ರೆಂಟ್ ಅಗ್ರಿಮೆಂಟ್ ಡೇಟ್ಗೂ ಮುನ್ನವೇ ಹಲವಾರು ಕಡೆ ಬಾಡಿಗೆ ಹೆಚ್ಚಳವನ್ನ ಮಾಡ್ಲಾಗ್ತಾ ಇದೆ. ಈ ಓನರ್ಗಳ ಸಮಸ್ಯೆ ಏನು ಅಂತಂದ್ರೆ, ಅಯ್ಯೋ ಇವ್ರು ಕರೆಂಟ್ ಬಿಲ್ಲು ಜಾಸ್ತಿ ಕಟ್ತಾ ಇಲ್ಲ, ಆರಾಮಾಗಿ ಬಾಡಿಗೆ ಕಟ್ಕೊಂಡಿದಾರಲ್ಲ, ಇವ್ರದೇ ಮನೆ ಅನ್ನೋ ರೇಂಜಲ್ಲಿ ಇದಾರಲ್ಲ, ನಾವ್ಯಾಕೆ ಸುಮ್ಮನೆ ಇರ್ಬೇಕು ಅನ್ನೋದು ಅವ್ರ ಸಮಸ್ಯೆ. ಅದಕ್ಕೆ ಹೆಂಗೋ ನೀವು ಕರೆಂಟ್ ಬಿಲ್ ಕಟ್ತಾ ಇಲ್ವಲ್ಲ, ಅದಕ್ಕೆ ರೆಂಟ್ ಜಾಸ್ತಿ ಮಾಡ್ತಿದ್ದೀವಿ ಅನ್ನುವಂಥ ವರಸೆಯನ್ನ ತೋರಿಸ್ತಾ ಇದ್ದಾರೆ. ನಾರ್ಮಲ್ ಆಗಿ 1,000 ರೂಪಾಯೋ ಒಂದೂವರೆನೋ, ಕೆಲವು ಕಡೆಯಲ್ಲಿ 600, 700, 800 ಈ ತರದ ಕರೆಂಟ್ ಚಾರ್ಜ್ ಬರ್ತಿತ್ತು. ಆದ್ರೆ ಸರ್ಕಾರದ ಈ ಯೋಜನೆ ಬಂದ್ಮೇಲೆ, gruha jyothi yojane ಬಂದ್ಮೇಲೆ ಕೆಲವರಿಗೆ ಶೂನ್ಯ ಬರ್ತಾ ಇದೆ ಬಿಲ್ಲು, ಇನ್ ಕೆಲವರಿಗೆ ತೀರಾ ಕಡಿಮೆ ಒಂದ್ 80 ರೂಪಾಯಿ, 100 ರೂಪಾಯಿ ಹೀಗ್ ಬರ್ತಿದೆ. ಈ ಉರಿ ಓನರ್ಗಳಿಗೆ ತಡ್ಕೊಳಕ್ ಆಗ್ತಾ ಇಲ್ಲ. ಇವರು ಏನು ಕರೆಂಟ್ ಬಿಲ್ ಕಟ್ತಾ ಇಲ್ವಲ್ಲ, ಅದೇ 1,000 ರೂಪಾಯಿ 2,000 ರೂಪಾಯಿ ಬಾಡಿಗೆ ರೇಟ್ ಜಾಸ್ತಿ ಮಾಡ್ಬಿಡೋಣ ಅಂತ ನಿರ್ಧರಿಸ್ಕೊಂಡಿದ್ದಾರೆ. ತುಮಕೂರು ರಸ್ತೆ, ಮೈಸೂರು ರಸ್ತೆಗಳಲ್ಲಿ ಬಾಡಿಗೆಗಳು ದಿಢೀರಂತ ಹೆಚ್ಚಳ ಆಗಿದೆ. ಕರೆಂಟ್ ಬಿಲ್ ಎಷ್ಟು ಬರ್ತಿತ್ತೋ ಅಷ್ಟನ್ನ ಏರಿಸ್ಬಿಟ್ಟಿದ್ದಾರೆ ಮನೆ ಮಾಲೀಕರು. ನಿಮಗೆ ನಷ್ಟ ಆಗಲ್ಲ ಬಿಡಿ, ಕರೆಂಟ್ ಬಿಲ್ ನಲ್ಲಿ ಇಲ್ಲಿ ಕಟ್ತೀರಾ ಅಂತ ಹೇಳ್ತಾರಂತೆ. ಬೆಂಗಳೂರು ಪೂರ್ವ ಭಾಗದಲ್ಲಿ ರೆಂಟಲ್ ಅಗ್ರಿಮೆಂಟ್ ಮೀರಿ ಬಾಡಿಗೆ ಹೆಚ್ಚಳ ಮಾಡಲಾಗ್ತಿದೆ. 5% ಬದಲು 10% ಬಾಡಿಗೆಯನ್ನ ಹೆಚ್ಚಳ ಮಾಡಲಾಗಿದೆ. ಬಾಡಿಗೆ ಕೊಡೋದಕ್ಕೆ ಕಷ್ಟ ಆದ್ರೆ ಒಂದೇ ಒಂದು ಮಾತು, ಮನೆ ಖಾಲಿ ಮಾಡಿ ಹೋಗಿ ಅಂತ ಹೇಳ್ತಾ ಇದ್ದಾರಂತೆ. ಮನೆ ಖಾಲಿ ಮಾಡೋದೇ ಇದ್ರೆ ಮತ್ತು ಸಮಸ್ಯೆ ಆಗತ್ತೆ. ಹಾಗಾಗಿ ಇನ್ನೇನ್ ಮಾಡಕ್ಕಾಗತ್ತೆ, ಹೆಂಗೂ ಗೃಹ ಜ್ಯೋತಿಯಿಂದ ಉಳಿಸ್ಕೊಂಡಿದ್ವಲ್ಲ, ಈ ದುಡ್ಡನ್ನ ಕಟ್ಟಿ ಇಲ್ಲಿ ಇರೋಣ ಅಂತ ಯೋಚನೆ ಮಾಡೋ ಪರಿಸ್ಥಿತಿ ಬಂದಿದ್ಯಂತೆ. ನೋಡಿ, ಇದು ಯಾವ ತರ ಅಂತಂದ್ರೆ, ಎಷ್ಟೋರ್ ತಿಂಗಳ ತಿಂಗಳ ಖರ್ಚು ಮಾಡ್ತಿದ್ರು, ಅದು ಉಳಿತಾಯ ಆಗ್ತಿದೆ ಅನ್ನುವಂಥ ಯೋಚನೆ ಇಲ್ಲ. ಅಲ್ಲಿ ಉಳಿತಿರೋದು ನಮಗ್ ಕಟ್ಟಿ ಅಂತ ಕೇಳ್ಕೊಳ್ತಾ ಇದ್ದಾರಂತೆ. ಇದಕ್ಕಾದಷ್ಟು ಬೇಗ ಕಡಿವಾಣ ಹಾಕಬೇಕು ಅಂತ ಬಾಡಿಗೆದಾರರು ಕೇಳ್ಕೊಳ್ತಾ ಇದ್ದಾರೆ. ನಾವು ಎಲ್ಲಿಂದ ಎಲ್ಲಿಗೆ ಹೋದ್ರೂ ಸಮಸ್ಯೆ ಆಗ್ತಾ ಇದೆ, ದಯವಿಟ್ಟು ಇದಕ್ಕೆ ಅಂತ ಕಠಿಣವಾದಂತ ರೂಲ್ಸ್ ಅನ್ನ ತನ್ನಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ನೋಡಿ, ಈಗಾಗ್ಲೇ ಬಾಡಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೂಲ್ಸ್ಗಳಿದೆ. ಏನೋ ಮನ್ಸೋ ಇಚ್ಛೆ 1 BHKಗೆ 25,000, 2 BHKಗೆ 40,000 ಎಲ್ಲ ಕೇಳೋ ಹಾಗಿಲ್ಲ. ಅದಕ್ಕೂ ರೂಲ್ಸ್ಗಳಿದೆ, ರೆಗ್ಯುಲೇಷನ್ಸ್ಗಳಿದೆ. ನೀವು ಮನಸ್ಸಿಗೆ ಬಂದಂಗೆ ಯಾರಿಗೂ ಗೊತ್ತಾಗಲ್ಲ ಅಥವಾ ಅವ್ರಿಗೆ ಇನ್ನೆಲ್ಲೋ ಲಾಭ ಆಗ್ತಿದೆ ಅಂತ ಈ ತರ ಏರಿಕೆ ಮಾಡಿದ್ರೆ ಹೆಂಗ್ ಜೀವನ ಮಾಡೋದು ಅನ್ನೋದು ಪ್ರಶ್ನೆ.
ಎಸ್ ನೋಡಿ, ತುಮಕೂರು ರಸ್ತೆ, ಮೈಸೂರು ರಸ್ತೆಗಳಲ್ಲಿ ಬಾಡಿಗೆಗಳು ದಿಢೀರಂತ ಹೆಚ್ಚಳ ಆಗ್ತಾ ಇದೆ. ಕರೆಂಟ್ ಬಿಲ್ ಎಷ್ಟು ಬರ್ತಿತ್ತೋ ಅಷ್ಟನ್ನ ಏರಿಸಿದ್ದಾರೆ ಈ ಮನೆ ಮಾಲೀಕರುಗಳು. ನಿಮಗೆ ನಷ್ಟ ಆಗಲ್ಲ, ಕರೆಂಟ್ ಬಿಲ್ ನಲ್ಲಿ ಉಳಿಯುತ್ತಲ್ಲ ಅಂತ ಹೇಳ್ತಾರಂತೆ. ಅದಕ್ಕೂ ನಿಮ್ಗೂ ಏನ್ರಿ ಸಂಬಂಧ? ನೀವೇನಾದ್ರೂ ಕರೆಂಟ್ ಬಿಲ್ ಕಡಿಮೆ ಮಾಡಿದ್ದೀರಾ ಅಥವಾ ಕರೆಂಟ್ ಬಿಲ್ ಏನಾದ್ರು ಓನರ್ಸ್ಗಳು ಕಟ್ತಾ ಇದ್ದೀರಾ? ಬಿಡ್ರಪ್ಪ, ನೀವು ಕರೆಂಟ್ ಬಿಲ್ ಕಟ್ಬೇಡಿ, ನಾವೇ ಕಟ್ಕೊಂತೀವಿ, ಬಾಡಿಗೆ ಜಾಸ್ತಿ ಕೊಡಿ ಅಂತ ಏನಾದ್ರು ನೀವು ಮಾಡಿದೀರಾ? ಇಲ್ಲ ತಾನೆ. ಕರೆಂಟ್ ಬಿಲ್ ಕಡಿಮೆ ಮಾಡಿರೋದು ಸರ್ಕಾರದವರು, ಅದ್ರ ದುಡ್ಡು ಉಳಿತಾಯ ಆಗುತ್ತೆ, ಅದನ್ನ ಬಾಡಿಗೆ ಕಟ್ಕೊಡಿ ಅಂತಂದ್ರೆ ಇದು ಯಾವ ಸೀಮೆ ನ್ಯಾಯ? ನಾವು ಮನೆ ಓನರು ಅಂತ ಏನೇನೋ ಕೇಳಕ್ಕಾಗತ್ತಾ? ದುಡ್ಡಿದೆ ಅಂತ ಏನೇನೋ ರೂಲ್ಸ್ ತರಕ್ಕಾಗತ್ತಾ? ನೋಡಿ, ಬೇಕಾಬಿಟ್ಟಿ ಈ ತರ ಮನೆ ಬಾಡಿಗೆಯನ್ನ ಏರಿಸಲಾಗ್ತಾ ಇದೆ. ಇದರಿಂದ ಸಾಕಾಗೋಗಿದೆ. ಈಗ ಕಾಲೇಜಿಗೂ ಸ್ಕೂಲ್ಗಳಿಗೆಲ್ಲ ರಜೆ ಇತ್ತು, ಕೆಲವರು ಮಕ್ಕಳನ್ನ ಬೇರೆ ಬೇರೆ ಕಡೆಗೆ ಸೇರಿಸ್ಬೇಕು ಅಂತ ಅಂದ್ಬಿಟ್ಟು ಆ ಮನೆ ಖಾಲಿ ಮಾಡ್ಕೊಂಡು ಆ ಸ್ಕೂಲ್ಗೆ ಹತ್ರ ಇರೋ ಮನೆಗಳಿಗೆ ಹೋಗಿ ಸೇರ್ಕೊಂಡಿರ್ತಾರೆ, ಅಥವಾ ಮಕ್ಳಿಗೆ ಅನುಕೂಲ ಆಗ್ಲಿ ಅಂತ ಮತ್ತೊಂದ್ ಕಡೆ ಹೋಗಿ ಬಾಡಿಗೆ ಮನೆಯಲ್ಲಿ ಇರ್ತಾರೆ. ಅಂಥವ್ರಿಗೆ ನೀವು ಈ ತರ ಬಾಡಿಗೆ ದುಡ್ಡನ್ನು ಏರಿಸ್ತೀರಾ? ಅಗ್ರಿಮೆಂಟಿಗಿಂತ ಜಾಸ್ತಿ, ಅದು 5%ಗಿಂತ 10% ಬಾಡಿಗೆ ಹೆಚ್ಚಳ ಮಾಡ್ತಾರೆ ಅಂತಂದ್ರೆ ಯಾರು ಹೇಳೋರು ಕೇಳೋರು ಇಲ್ವಾ? ಅಥವಾ ಒಂದು ಇತಿಮಿತಿ ಅನ್ನೋದು ಬೇಡವಾ? ಕೊಡ್ತಾರೆ, ಬಾಡಿಗೆ ಮನೇಲಿ ಇರ್ತಾರೆ, ಅನಿವಾರ್ಯ ಪರಿಸ್ಥಿತಿ ಇರಬೇಕು ಅನ್ನೋ ರೀಸನ್ಗೆ ಈ ತರ ಎಲ್ಲ ಯಾರಾದ್ರೂ ಕಿತ್ಕೊಳ್ಳೋ ಪ್ರಯತ್ನ ಮಾಡ್ತಾರ? ಇದನ್ನ ಹಗಲು ದರೋಡೆ ಅಂತಾರೆ, ಇದನ್ನ ದಂಧೆ ಅಂತ ಅಂತಾರೆ. ರೂಲ್ಸು ರೆಗ್ಯುಲೇಷನ್ಸು ಅಂತ ಯಾಕೆ ತರ್ತಾರೆ? ಎಲ್ಲರಿಗೂ ಒಳ್ಳೇದಾಗ್ಬೇಕು ಅನ್ನುವಂಥ ರೀಸನ್ಗೆ ತಾನೆ. ಯೋಜನೆಗಳನ್ನ ಯಾರಿಗೆ ಏನಕ್ಕೆ ಯಾರಿಗೆ ಜಾರಿಗೆ ತರ್ತಾರೆ? ಎಲ್ಲರಿಗೂ ಅನುಕೂಲ ಆಗ್ಬೇಕು ಅಂತ ತಾನೆ. ಇದೊಳ್ಳೆ ದೇವರು ಕೊಟ್ರು ಪೂಜಾರಿ ಕೊಡಲ್ಲ ಅಂತ ಊರ್ ಕಡೆ ಗಾದೆ ಹೇಳ್ತಾರಲ್ಲ, ಹಂಗಾಗಿದೆ ಪರಿಸ್ಥಿತಿ. ಸರ್ಕಾರದವರು ಒಂದಷ್ಟು ಯೋಜನೆಗಳನ್ನ ಜಾರಿಗೆ ತಂದಿದ್ದಾರೆ, ಅದನ್ನ ನೀವು ಸಹಿಸ್ಕೊಳಕ್ಕಾಗಲ್ಲ ಅಂತ ಅಂದ್ರೆ, ಅದನ್ನ ಅರ್ಗಿಸ್ಕೊಳಕ್ಕಾಗಲ್ಲ ಅಂತಂದ್ರೆ, ಅದನ್ನ ನೀವು ಬಾಡಿಗೆ ರೇಟ್ ಜಾಸ್ತಿ ಮಾಡ್ತೀವಿ ಅಂತ ಅದಕ್ಕೆ ಸೇರಿಸ್ತೀರಾ ಅಂತಂದ್ರೆ ಇದು ಹೆಂಗ್ ಸ್ವಾಮಿ ನ್ಯಾಯ? ಹೌದು, ನೀವು ಲೋನ್ ಕಟ್ಬೇಕಾಗಿರತ್ತೆ ಅಥವಾ ನಿಮ್ದು ಕಮಿಟ್ಮೆಂಟ್ ಇರತ್ತೆ, ಒಪ್ಕೊಳ್ಳೋಣ. ಹಂಗಂತ ಆ ಕಮಿಟ್ಮೆಂಟ್ನೋ ಅಥವಾ ಲೋನ್ ಕಟ್ಬೇಕು ಅನ್ನೋದನ್ನ ಆ ಬಾಡಿಗೆ ಮನೆಯಲ್ಲಿರೋರ್ಗೆ ಯಾಕೆ ನೀವು ಹೋಗಿ ಹೋಗಿ ಕೇಳ್ತೀರಾ? ಅದಕ್ಕೆ ರೂಲ್ಸ್ ಇರಲ್ವಾ? ಸೊ ಈ ಹಾವಳಿ ಹೆಚ್ಚಾಗಿದೆ, ಸರ್ಕಾರದ ಗಮನಕ್ಕೆ ತರುವಂತ ಕೆಲಸವನ್ನ ಕೂಡ ಮಾಡ್ಲಾಗ್ತಿದೆ. ಆದಷ್ಟು ಬೇಗ ಇದಕ್ಕೆ ನಮಗೆ ಏನಾದ್ರೂ ಒಂದು ಪರಿಹಾರ ಕಂಡುಕೊಡಿ, ಇಲ್ಲ ಅಂದ್ರೆ ಕಷ್ಟ ಆಗುತ್ತೆ ಅಂತ ಬಾಡಿಗೆ ಮನೆಯಲ್ಲಿ ವಾಸಿಸೋರು ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ನಾವು ಕರೆಂಟ್ ಬಿಲ್ ಕಡಿಮೆ ಕಟ್ತಿದ್ದೀವಿ ಅನ್ನೋ ರೀಸನ್ಗೆ ನಮಗೆ 1,000, 1,500, 2,000 ಇಷ್ಟು ಹೈಕ್ ಮಾಡ್ತಾ ಇದ್ದಾರೆ ಮನೆ ಬಾಡಿಗೆನ. ನಮಗೆ ಕಟ್ಟಕ್ಕಾಗಲ್ಲ, ಕಷ್ಟ ಆಗುತ್ತೆ ಅಂತ ಕೇಳ್ಕೊಂಡ್ರೆ ಆಯ್ತು, ಹಂಗಿದ್ರೆ ಬೇರೆ ಮನೆಗೆ ಹೋಗಿ ಮನೆ ಖಾಲಿ ಮಾಡಿ ಅಂತ ಹೇಳ್ತಾ ಇದ್ದಾರೆ. ನಾವು ನಮ್ಮ ಆಫೀಸಿಗೆ ಹತ್ರ ಆಗುತ್ತೆ ಅಂತನೋ, ಅಥವಾ ನಮ್ಮ ಮಕ್ಕಳು ಸ್ಕೂಲಿಗೆ ಹತ್ರ ಆಗುತ್ತೆ ಅಂತನೋ, ಎಜುಕೇಷನಿಗೆ ಹತ್ರ ಆಗುತ್ತೆ ಅಂತನೋ, ನಾವು ಹೆಂಗೋ ಹುಡ್ಕೊಂಡು ಮನೆ ಬಾಡಿಗೆಲಿದ್ದೀವಿ, ಈ ಖಾಲಿ ಮಾಡಿ ಅಂದ್ರೆ ಕಷ್ಟ ಆಗುತ್ತೆ ಅಂತ ಬೇಸರದ ಮಾತುಗಳನ್ನ ಆಡ್ತಿದ್ದಾರೆ.
ಎಸ್, ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಾರ್ತಿಕ್, ಲೈವ್ ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಕಾರ್ತಿಕ್, ಈಗ ಗೃಹಜ್ಯೋತಿ ಹಣ ಅಥವಾ ಈ ಗೃಹಜ್ಯೋತಿ ಅನ್ನುವಂಥ ಯೋಜನೆ ಬಂದಿದ್ದು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ, ಅದನ್ನ ಈ ಮನೆ ಮಾಲೀಕರಿಗೆ ತಡ್ಕೊಳಕ್ ಆಗಲ್ಲ ಅಂತಂದ್ರೆ ಇದು ತೀರಾ ಕಷ್ಟದ ಪರಿಸ್ಥಿತಿ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ಹೇಳ್ತಾರೆ ಬಾಡಿಗೆದಾರರು ಅಥವಾ ಓನರ್ಸ್ಗಳು, ಸರ್ಕಾರದ ಗಮನಕ್ಕೆ ತರುವಂತ ಪ್ರಯತ್ನ ಯಾವ ತರ ಆಗ್ತಾ ಇದೆ?
ಖಂಡಿತ ನೀತಿ ಸರ್ಕಾರ ಗೃಹಜ್ಯೋತಿ ಯೋಜನೆಯನ್ನ ಜಾರಿಗೆ ತಂದ ನಂತರದಲ್ಲಿ ಬಾಡಿಗೆದಾರರಿಗೂ ಕೂಡ ಈ ಒಂದು ಯೋಜನೆ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರನ್ನು ಕೂಡ ಈ ಒಂದು ಯೋಜನೆಯ ವ್ಯಾಪ್ತಿಯೊಳಗೆ ಸೇರಿಸಲಾಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಮನೆ ಮಾಲೀಕರು ಈ ಒಂದು ಏನು ಗೃಹಜ್ಯೋತಿ ಯೋಜನೆಯಿಂದ ಈ ಬಾಡಿಗೆದಾರರಿಗೆ ಏನು ಲಾಭ ಆಗ್ತಾ ಇದ್ದಿಲ್ಲ, ಅವ್ರಿಗೇನು 0 ರೂಪಾಯಿನ ಬಿಲ್ಲು ವಿದ್ಯುತ್ ಬಿಲ್ ಬರ್ತಾ ಇದ್ದಿಲ್ಲ, ಅದನ್ನ ಬಾಡಿಗೆ ರೂಪದಲ್ಲಿ ಅವ್ರಿಗೆ ಅಂದ್ರೆ ಮನೆ ಮಾಲೀಕರು ಪಡ್ಕೊಳ್ಳುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದು ನಿಜಕ್ಕೂ ಕೂಡ ಅಂದ್ರೆ ಎಲ್ಲೋ ಒಂದ್ ಕಡೆ ಬಾಡಿಗೆದಾರರಿಗೆ ಸರ್ಕಾರ ಕೊಟ್ಟಂತ ಯೋಜನೆಯ ಒಂದೊಂದು ಉಪಯೋಗ ಆಗ್ತಾ ಇಲ್ಲ, ಅವ್ರಿಗೆ ಯೋಜನೆಯ ಲಾಭ ಅವ್ರು ಸಿಗ್ತಾ ಇಲ್ಲ, ಬದಲಾಗಿ ಮತ್ತೆ ಮಾಲೀಕರು ಅವರಿಂದ ವಸೂಲಿಯನ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಆರೋಪ ಕೇಳಿ ಬಂದಿರುವಂತದ್ದು. ಪ್ರಮುಖವಾಗಿ ಬೆಸ್ಕಾಂ ವ್ಯಾಪ್ತಿಯಲ್ಲಿಯೇ 8 ಜಿಲ್ಲೆಯಲ್ಲಿ 60 ಲಕ್ಷಕ್ಕೂ ಹೆಚ್ಚು ಜನ ಈ ಒಂದು ಗೃಹ ಜ್ಯೋತಿಯ ವ್ಯಾಪ್ತಿಯಲ್ಲಿ ಬರುವಂತವ್ರು ಇದ್ದಾರೆ. ಅದರಲ್ಲೂ BBMP ವ್ಯಾಪ್ತಿಯಲ್ಲಿ 30 ಲಕ್ಷಕ್ಕೂ ಹೆಚ್ಚು, 35 ಲಕ್ಷಕ್ಕೂ ಹೆಚ್ಚು ಜನರಿದ್ದಾರೆ. ಅಂದ್ರೆ ಪ್ರಮುಖವಾಗಿ ಬೆಂಗಳೂರಿನ ಅಲ್ಲಿ ಬಾಡಿಗೆ ಮನೆಗಳು ಕೂಡ ಹೆಚ್ಚಿರುವಂತದ್ದು. ಆದ್ರೆ ಮನೆ ಮಾಲೀಕರು ಈಗ ಏನ್ ಮಾಡ್ತಿದ್ದಾರೆ ಅಂತಂದ್ರೆ ಬಾಡಿಗೆದಾರರಿಗೆ ಏನು ಉಳಿತಾಯ ಆಗ್ತಿತ್ತಲ್ಲ ಗೃಹ ಜ್ಯೋತಿಯ 200 ಯೂನಿಟ್ ವರೆಗಿನ ಒಂದು ಉಚಿತ ವಿದ್ಯುತ್ ಬಿಲ್ಲು, ಅದರ ಒಂದು ಹಣವನ್ನ ಇವರು ಬಾಡಿಗೆಯನ್ನ ಹೆಚ್ಚಳ ಹೆಚ್ಚಳ ಮಾಡುವ ಮೂಲಕವಾಗಿ ಬಾಡಿಗೆದಾರರಿಂದ ಮತ್ತೆ ವಸೂಲಿಯನ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ಆರೋಪ ಕೇಳಿ ಬಂದಿರುವಂತದ್ದು. ಜೊತೆಗೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂತದ್ದು ಏನಂತಂದ್ರೆ ಇವರು ಮನೆ ಮಾಲೀಕರು ಮತ್ತು ಬಾಡಿಗೆದಾರರ ನಡುವೆ ಒಂದು ಒಪ್ಪಂದ ಆಗಿರುತ್ತೆ, ಅಂದ್ರೆ ಪೂರ್ವ ಒಪ್ಪಂದ ಆಗಿರುತ್ತೆ, ಅಂದ್ರೆ ಇಂತಿಷ್ಟು ಬಾಡಿಗೆ ಅಂತೇಳಿ. ಆದ್ರೆ ಆ ಒಂದು ಒಪ್ಪಂದವನ್ನು ಮೀರಿ ಇವರು ಹೆಚ್ಚಿನ ಹಣವನ್ನ ಅವರಿಂದ ಕೇಳ್ತಾ ಇದ್ದಾರೆ, ಪಡ್ಕೊಳ್ತಾ ಇದ್ದಾರೆ ಪ್ರತಿ ತಿಂಗಳು ಅನ್ನುವಂಥ ಒಂದು ಆರೋಪ ಕೇಳಿ ಬಂದಿರುವಂತದ್ದು. ಪ್ರಮುಖವಾಗಿ ಇಲ್ಲಿ ಬಾಡಿಗೆದಾರರಿಗೆ ಯಾಕೆ ಹಣವನ್ನು ಹೆಚ್ಚಳ ಮಾಡಿದ್ದಾರೆ ಅನ್ನುವಂಥದ್ದನ್ನ ಗಮನಿಸೋದಾದ್ರೆ, ಗೃಹಜ್ಯೋತಿಯಿಂದ ನಿಮಗೆ 1,000 ರಿಂದ 1,500 ರೂಪಾಯಿ ಉಳಿತಾಯ ಆಗುತ್ತೆ, ಅಥವಾ ಒಂದು 800 ರೂಪಾಯಿಂದ 600 ರೂಪಾಯಿವರೆಗೂ ನಿಮಗೆ ಉಳಿತಾಯ ಆಗುತ್ತೆ. ಹಾಗಾಗಿ ಆ ಹಣವನ್ನು ನಮಗೆ ಬಾಡಿಗೆಯಲ್ಲಿ ಸೇರಿಸ್ಕೊಡಿ, ಯಾಕಂದ್ರೆ ನಿಮಗೆ ಬಾಡಿಗೆಗೆ ಮನೆಯನ್ನ ಕೊಡುವಂತ ಸಂದರ್ಭದಲ್ಲಿ ನಾವು ವಿದ್ಯುತ್ ಬಿಲ್ಲು ಮತ್ತೆ ವಾಟರ್ ಬಿಲ್ ಎಲ್ಲವನ್ನೂ ಕೂಡ ಸೇರಿಸಿ ಅದನ್ನ ಬಿಟ್ಟು ನಿಮಗೆ ನಾವು ಬಾಡಿಗೆಯನ್ನು ಪಡ್ಕೊಳ್ತಾ ಇದ್ವಿ. ಈಗ ವಿದ್ಯುತ್ ಬಿಲ್ ಉಚಿತವಾಗಿರುವಂತ ಹಿನ್ನೆಲೆಯಲ್ಲಿ ಆ ಒಂದು ಹಣವನ್ನು ನಮಗೆ ಕೊಡಿ ಅನ್ನುವಂತ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ನಿಜಕ್ಕೂ ಕೂಡ ಇದು ಗೃಹಜ್ಯೋತಿ ಯೋಜನೆ ಏನಿದೆಯಲ್ಲ ಅದು ಬಾಡಿಗೆದಾರರಿಗೆ ಸಿಗ್ತಾ ಇಲ್ಲ ಅಂತ ಹೇಳಲಾಗ್ತದೆ. ಯಾಕಂದ್ರೆ ಕಳೆದ ಈಗಾಗಲೇ ಒಂದು ವರ್ಷಗಳಾಗ್ತಾ ಬಂದಿದೆ ಈ ಒಂದು ಯೋಜನೆ ಆರಂಭವಾಗಿ. ಆದ್ರೆ ಯೋಜನೆಯ ಲಾಭ ಯಾರಿಗೆ ಸಿಗ್ಬೇಕಿತ್ತು ಅಂತವ್ರಿಗೆ ಈಗ ಸಿಗ್ತಾ ಇಲ್ವಾ ಅನ್ನುವಂಥ ಒಂದು ಅನುಮಾನವೂ ಕೂಡ ಈ ಒಂದು ನಿಟ್ಟಿನಲ್ಲಿ ಮೂಡ್ತಾ ಇರುವಂತದ್ದು. ಪ್ರಮುಖವಾಗಿ ಈ ಬಗ್ಗೆ ಸರ್ಕಾರವು ಕೂಡ ಗಮನ ಹರಿಸಬೇಕಾಗತ್ತೆ. ಯಾಕಂದ್ರೆ ಒಬ್ಬ ವ್ಯಕ್ತಿಗೆ ಒಂದು ಒಂದು ಮೀಟರ್ಗೆ ಮಾತ್ರ ಗೃಹಜ್ಯೋತಿಯನ್ನ ಪಡ್ಕೊಳ್ಳೋದಕ್ಕೆ, ಗೃಹಜ್ಯೋತಿಯ ಲಾಭವನ್ನು ಪಡ್ಕೊಳ್ಳೋದಕ್ಕೆ ಅವಕಾಶ ಇತ್ತು. ಆದರೆ ಬಾಡಿಗೆದಾರರು ಇಂದ ಮಾಲೀಕರು ಅವರಿಂದಲೂ ಕೂಡ ಅದರ ಒಂದು ಲಾಭಾಂಶವನ್ನ ಇವರು ಈ ಬಾಡಿಗೆ ರೂಪದಲ್ಲಿ ಪಡ್ಕೊಳ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಈ ಒಂದು ಮನೆ ಮಾಲೀಕರಿಗೆ 2-3 ಬಿಲ್ಲುಗಳ, ಅಂದ್ರೆ 2-3 ಅವರ ಏನು ಬಾಡಿಗೆ ಇರುತ್ತಲ್ಲ, ಬಾಡಿಗೆಯ ಒಂದು ಮೀಟರ್ಗಳ ಹಣವೂ ಕೂಡ ಇವ್ರಿಗೆ ಬಂದಂತ ಆಗ್ತಾ ಇದೆ. ಯಾಕಂದ್ರೆ ಒಬ್ಬೊಬ್ಬ ವ್ಯಕ್ತಿಗಳು ಮಾಲೀಕರು 3-4 ಮನೆಗಳಲ್ಲಿ ಬಾಡಿಗೆ ಕೊಟ್ಟಿರ್ತಾರೆ. ಅವರೆಲ್ಲರಿಂದಲೂ ಕೂಡ ಬಾಡಿಗೆ ರೂಪದಲ್ಲಿ ವಿದ್ಯುತ್ ಬಿಲ್ನ ಹಣವನ್ನ ಮರುಪಾವತಿ ಮಾಡಿಕೊಂಡ್ರೆ ಎಲ್ಲ ಹಣವೂ ಕೂಡ ಮನೆ ಮಾಲೀಕರಿಗೆ ಸೇರಿದಂತಾಗತ್ತೆ. ಹಾಗಾಗಿ ಸರ್ಕಾರ ಈ ಬಗ್ಗೆ ಒಂದು ಗಮನವನ್ನು ಹರಿಸಬೇಕು. ಈ ಬಗ್ಗೆ ಯಾರು ಯಾರು ಈ ರೀತಿಯಾಗಿ ಅವೈಜ್ಞಾನಿಕವಾಗಿ ಮತ್ತೆ ಏನು ಕರಾರು ಒಪ್ಪಂದದ ಪ್ರಕಾರ ಏನು ಇತ್ತಲ್ಲ ಅದಕ್ಕಿಂತ ಹೆಚ್ಚಿನ ಹಣವನ್ನೇನು ಈಗ ಬಾಡಿಗೆ ರೂಪದಲ್ಲಿ ಪಡ್ಕೊಳ್ತಿದ್ದಾರೆ ಅವ್ರ ಮೇಲೆ ಕ್ರಮವನ್ನು ಕೂಡ ವಹಿಸಬೇಕಾದಂತ ಒಂದು ಕೆಲಸವನ್ನು ಸರ್ಕಾರ ಮಾಡಬೇಕಾಗಿದೆ. ನೀತಿ.
ಓಕೆ, thank you Karthik ತಮ್ಮೆಲ್ಲ ಡೀಟೇಲ್ಸ್ಗಾಗಿ.